ಎಲ್ರಿಗೂ ನಮಸ್ಕಾರ. ನಾನು ಎಂದಿನಂತೆ ನೇರವಾಗಿ ವಿಷಯಕ್ಕೆ ಬಂದುಬಿಡ್ತೀನಿ. ಈ ರೇಷನ್ ಕಾರ್ಡ್ ಇಳಿಸೋದು ಅಪ್ಲಿಕೇಶನ್ ಯಾವಾಗ ಚಾಲಾಗುತ್ತೆ, ಸೈಟು ಯಾವಾಗಿಲ್ಲ ಅಂತ ದಿನ ಪ್ರತಿಯೊಬ್ಬರು ಪ್ರತಿಯೊಂದು ಮೀಡಿಯಾದಲ್ಲಿ, ಅದು ಯೂಟ್ಯೂಬ್ ಇರ್ಬೋದು, ಟಿ ವಿ ಇರ್ಬೋದು, ನ್ಯೂಸ್ ಪೇಪರ್ ಇರ್ಬೋದು, ಪ್ರತಿಯೊಂದರೆಲ್ಲ ಜನ ನೋಡ್ತಾ ಇರ್ತಾರೆ, ಇವತ್ತು ಬರುತ್ತೋ ನಾಳೆ ಬರುತ್ತೋ ಅಂತ. ರೇಷನ್ ಕಾರ್ಡ್ ಇಳಿಸ್ಕೊಳ್ಬೇಕಂದ್ರೆ ಮೊದಲು ಯಾವಾಗ ಬೇಕಾದರೂ ಇಳಿಸ್ಕೊಳ್ಬೋದಾಗಿತ್ತು. ಬಟ್ ಇರಿರ್ತಾ ಇಂಥದೇ ದಿನ ಆಯಿತು, ಆಮೇಲೆ ನಾಲ್ಕು ಗಂಟೆ, ಆಮೇಲೆ ಎರಡು ಗಂಟೆ, ಈಗಂತೂ ಬರೀ ಒಂದು ತಾಸು ಕೊಡ್ತಾ ಇದ್ದಾರೆ. ಅದು ಯಾವ ದಿನ ಅಂತ ಅಡ್ವಾನ್ಸ್ ಗೊತ್ತಾಗ ಗೊತ್ತಾಗೋದಿಲ್ಲ. ಅದು ಗೊತ್ತಾದ ಕೂಡಲೇ ಅವರು ಬಂದು ಎಲ್ಲಿ ರೇಷನ್ ಕಾರ್ಡ್ ಇಳಿಸ್ತಾರೆ ಅಲ್ಲಿಗೆ ಬರೋಷ್ಟೊತ್ತಿಗೆ ಅದು ಟೈಮೇ ಮುಗಿದೋಗಿರ್ತದೆ. ಯಾವಾಗ ಇಳಿಸ್ತಾರೆ ಅಂತ ಭಾಳಷ್ಟು ಜನ ಕಾದು ಕೂತಿದ್ದಾರಲ್ಲ, ಅದಕ್ಕೆ ಈ ಸಚಿವರಾದಂಥ ಕೆ ಎಚ್ ಮುನಿಯಪ್ಪನವರು ಬರೋ ತಿಂಗಳಲ್ಲಿ, ಅಂದರೆ ಅಕ್ಟೋಬರ್ ತಿಂಗಳಲ್ಲಿ ರೇಷನ್ ಕಾರ್ಡ್ ಅರ್ಜಿ ಮತ್ತೆ ಪುನಃ ಆರಂಭಿಸ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಎಲ್ಲಿ ಇಳಿಸ್ಕೊಳ್ಬೇಕು ರೇಷನ್ ಕಾರ್ಡು ಅದಂತೂ ಈಗ ಬಹುತೇಕವಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ಕೆಲವರು ಏ ಇಲ್ಲ ಅದು ಗ್ರಾಮವನ್ನು, ಕರ್ನಾಟಕವನ್ನು, ಬೆಂಗಳೂರನ್ನು, ಹಾಗೇನಿಲ್ಲ, ಅದು ಓಪನ್ ಸೈಟ್ ಇದೆ, ಎಲ್ಲಿ ಬೇಕಾದರೂ ಇಳಿಸ್ಕೊಳ್ಬೋದು. ನಿಮ್ಮ ಕಡೆಯೇ ಐರಿಸ್ ಸ್ಕ್ಯಾನು ಅಥವಾ ಫಿಂಗರ್ ಸ್ಕ್ಯಾನು ಇತ್ತು ಅಂದರೆ ನೀವು ಕೂಡ ಮನೆಯಲ್ಲಿ ಇಳಿಸ್ಕೊಳ್ಬೋದು. ಆದರೆ ಕಾರ್ಡ್ಗಳಲ್ಲಿ ಎರಡು ವಿಧಗಳಿವೆ. ಎ ಪಿ ಎಲ್ ಕಾರ್ಡು ಯಾರು ಬೇಕಾದರೂ ಇಳಿಸ್ಕೊಳ್ಬೋದು, ಅದಕ್ಕೆ ಯಾವುದೇ ಹೆಚ್ಚಿನ ನಿಬಂಧನೆಗಳಿಲ್ಲ. ಆದರೆ ಬಿ ಪಿ ಎಲ್ ಕಾರ್ಡ್ ಇಳಿಸ್ಕೊಳ್ಬೇಕಂದ್ರೆ ಅದಕ್ಕೆ ಹಲವು ನಿಬಂಧನೆಗಳಿವೆ. ಎಲ್ಲಕ್ಕಿಂತ ಮುಖ್ಯವಾಗಿ ವಾರ್ಷಿಕ ಆದಾಯ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿರಬಾರ್ದು, ಕಡಿಮೆ ಇರಬೇಕು. ಇದಲ್ಲದೆ ಇನ್ನೂ ಹಲವು ಇವೆ. ಏಳುವರೆ ಎಕರೆಗಿಂತ ಜಮೀನು ಇರಬ ಹೆಚ್ಚಿಗೆ ಇರಬಾರ್ದು, ಫೋರ್ ವೀಲರ್ಗಳಿರಬಾರ್ದು, ಹೀಗೆ ಇವೆಲ್ಲ ಸಾಮಾನ್ಯ ನಿಯಮಗಳು ನಿಮಗೆಲ್ಲ ಗೊತ್ತಿರಬೇಕು. ಆದರೆ ಈ ಕಾ ration ಹೊಸ ಅರ್ಜಿ ಯಾವಾಗ ಕರೀತಾರೆ ಅಂತ ಬಹಳಷ್ಟು ಜನ ಕಾದು ಕೂತಿದ್ರಲ್ಲ, ಅದು ಕೆಲವ್ರಿಗೆ ಗೊತ್ತಿರಲಿಕ್ಕಿಲ್ಲ ಅಂತ ಈ ವಿಡಿಯೋದಲ್ಲಿ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಇದೇ ರೀತಿ ಅಪ್ಡೇಟ್ಗಾಗಿ ಇಂದೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರಿ, ಪ್ರೋತ್ಸಾಹಿಸಿ. ನಮಸ್ಕಾರ.